ಹಾಯ್ ಫ್ರೆಂಡ್ಸ್, ನಾನು ನವೀನ್ ಅಂತ. ಓಕೆ, ನೀವು ಇವತ್ತು ನೋಡ್ತಿರೋದು ಇದು ಗುಂಪು ಬಾಳೆ ಅಂತ. ಸುಮಾರು ಇದು ಎಷ್ಟು ವರ್ಷದ್ದು ಅಂದರೆ ಕಡಿಮೆ ಅಂದ್ರೂ ಇದು 7 ವರ್ಷದ ಮೇಲಾಗಿದೆ. ಇದನ್ನು ಹಾಕ್ಬೇಕಾದ್ರೆ ಜಸ್ಟ್ ನಾನು ಹಾಗೇನೆ ಒಂದೊಂದೂವರೆ ಅಡಿ ಗುಂಡಿ ತೆಗೆದ್ಬಿಟ್ಟು ಕೇವಲ ಈ ಬಾಳೆಕಂದನ್ನು ಮಾತ್ರ ಹಾಕಿದ್ದೆ. ಯಾವುದೇ ರೀತಿಯ ಗೊಬ್ಬರ ಯಾವುದನ್ನು ಹಾಕಿಲ್ಲ. ಆದ್ರೂ ಇದು ಹೆಚ್ಚು ಕಡಿಮೆ ನನಗೆ ಕಡಿಮೆ ಅಂದ್ರೂ ನಂದಿದು ಹೆಚ್ಚು ಕಮ್ಮಿ ಈ ರೀತಿ ಗುಂಪು ಬಾಳೆ ಮಾಡಿರೋದು ಹೆಚ್ಚು ಕಮ್ಮಿ ಒಂದು 30ರಿಂದ 30-35 ಈ ರೀತಿ ಬಾಳೆ ಕಂದುಗಳು, ಈ ರೀತಿ ಗುಂಪು ಬಾಳೆಗಳಿದಾವೆ ನೋಡಿ. ಎಲ್ಲ ಕಡೆಯಲ್ಲೂ ಆಲ್ಮೋಸ್ಟ್ ಹಾಕಿದ್ದೀನಿ. ಈ ರೀತಿ ಗುಂಪು ಬಾಳೆ ಹಾಕೋದ್ರಿಂದ ಪದೇ ಪದೇ ನಮ್ಮಲ್ಲಿ ಕಂದನ್ನ ಹಾಕ್ಬೇಕು ಅನ್ನೋ ಜಾಗ ಇರೋದಿಲ್ಲ. ಈ ಜಾಗ ಬಿಟ್ರೆ ಈ ಜಾಗ ಎಲ್ಲ ಖಾಲಿ ಇರುತ್ತೆ ನಮ್ಗೆ. ಬೇರೆ ಯಾವ್ದಾದ್ರು ಹಣ್ಣಿನ ಗಿಡಗಳನ್ನ ಬೇರೆ ಯಾವ್ದನ್ನು ಹಾಕ್ಬೋದು. ಜಮೀನ್ ಕಮ್ಮಿ ಇರುತ್ತೆ ಹಾಗೆ ಅಂತಾರಲ್ಲ ಅವರಿಗೆಲ್ಲ. ಓಕೆ, ಈ ಗುಂಪು ಬಾಳೆ ಹಾಕೋಕ್ಕಿಂತ ಮಾಮೂಲಿ ಬಾಳೆ ಹಾಕೋಕ್ಕಿಂತ ಗುಂಪು ಬಾಳೆ ಹಾಕೋಕೆ ಏನ್ ಹೆಲ್ಪ್ ಬೆನಿಫಿಟ್ ಇದೆ ಅಂದ್ರೆ, ನಮ್ಮಲ್ಲಿ ನೋಡಿ ಈ ಕಂದಿ ಇದಿದೆಯಲ್ಲ ಪುಟ್ಟಬಾಳೆ, ಇದು ಈ ಪುಟ್ಟಬಾಳೆ ಎಷ್ಟು ಕಂದು ಇದನ್ನ ಬಿಟ್ಟಿದೆ ಅಂದ್ರೆ ಮ್ಯಾಕ್ಸಿಮಮ್ ನಮ್ಗೆ ಒಂದು 9ರಿಂದ 10 ಉತ್ಕೃಷ್ಟವಾದ ಒಂದು ಬಾಳೆ ಕಣ್ಣು ಚಿಪ್ಪನ್ನು ಬಿಟ್ಟಿದೆ ಇದು. ಇದು ಯಾಕೆಂದ್ರೆ ನಮ್ಮಲ್ಲಿ ಇವತ್ತು ಎಲ್ಲಾ ಮಾರ್ಕೆಟಿಂಗಲ್ಲೂ ಯಾವುದೇ ಒಂದು ಚಿಲ್ಲರೆ ಅಂಗಡಿ ಆಗಿರ್ಬೋದು, ಯಾವುದೇ ದಿನಸಿ ಅಂಗಡಿ ಆಗಿರ್ಬೋದು, ಅವ್ರದ್ದು ಒಂದು ಪೈಪೋಟಿ ಇದೆ. ಅವ್ರು ಇವತ್ತು ಯಾವ್ದನ್ನ ಇಷ್ಟಪಡ್ತಿದ್ದಾರೆ ಅಂದ್ರೆ ಆದಷ್ಟು ಚಿಕ್ಕ ಗೊನೆ, ಚೆನ್ನಾಗಿ ದಪ್ಪ ಇರೋ ಗೊನೆಗಳನ್ನ ಚಿಕ್ಕ ಗೊನೆನ ತಗೋಬಾ. ಯಾಕೆಂದ್ರೆ ಅವ್ರು ಇದನ್ನ ವಾರಂಗಟ್ಲೆ ಇಟ್ಕೊಂಡು ಮಾರಕ್ಕಾಗಲ್ಲ, ಯಾಕೆಂದ್ರೆ ಅವ್ರದ್ದು ಬಿಸ್ನೆಸ್ ಟೈಟ್ ಇದೆ ವ್ಯವಹಾರಗಳು. ಹಾಗಾಗಿ ಇದನ್ನ ಕೊಡೋದ್ರಿಂದ ಅವನಿಗೆ ಕಡಿಮೆ ಅಂದ್ರೂ 1-2 3 ದಿವಸದಲ್ಲಿ ಇದು ಖಾಲಿ ಆಗ್ಬಿಡುತ್ತೆ, ಅವನಿಗೂ ಇದು ವೇಸ್ಟೇಜ್ ಬರೋದಿಲ್ಲ. ಓಕೆ, ನಾನು ಈ ಗೊಬ್ಬರ ಗಿಬ್ಬರ ಏನು ಹಾಕ್ತಲೇ ಯಾಕೆ ಇಷ್ಟು ಚೆನ್ನಾಗಿ ಬರ್ತಿದೆ ಅಂದ್ರೆ, ಸಹಜವಾಗಿ ನೋಡಿ ಇಷ್ಟೊಂದು ಕಳೆ ಗಿಡಗಳಿದೆ, ತೆಂಗಿನ ಪಟ್ನ ಇದು ಎಲ್ಲ ಬಿದ್ದಿರೋದು ಹಾಗೇನೆ ಇದೆ. ಮತ್ತೆ ನಾನು ಇದರಲ್ಲಿ ಯಾವುದನ್ನು ಕಟ್ ಮಾಡೋದಕ್ಕೂ ಹೋಗ್ತಿಲ್ಲ, ಏನು ಮಾಡೋಕ್ ಹೋಗ್ತಿಲ್ಲ. ಯಾವ್ದಾದ್ರು ಹಬ್ಬ ಗಿಬ್ಬ ಇದ್ರೆ ಈ ರೀತಿ ಒಂದೆರಡು ಬಾಳೆ ಎಲೆಗಳನ್ನ ಕಟ್ ಮಾಡ್ಕೊಂಡೋಗ್ಬಿಟ್ರೆ ಇನ್ ಯಾವ್ದನ್ನು ಕಟ್ ಮಾಡಕ್ ಹೋಗಲ್ಲ. ಈ ರೀತಿ ಗುಂಪು ಬಾಳೆ ಮಾಡೋದ್ರಿಂದ ರೈತಿಗೆ ತುಂಬಾ ಅನುಕೂಲ ಇದೆ. ಈ ಬಾಳೆಯಲ್ಲೂ ಸಹ ನೀವು ಕೆಮಿಕಲ್ ಹಾಕಿರೋದ್ರಿಂದ ಇದಕ್ಕೆ ಯಾವುದೇ ಕೆಮಿಕಲ್ ಹಾಕಿಲ್ಲ. ಹಾಗಾಗಿ ನಾವು ಎಷ್ಟು ಥರದ ವಿಧವಾದ ಆಹಾರಗಳನ್ನ ಬಳಸ್ಕೋಬೇಕು ಅಷ್ಟನ್ನ ಬಳಸ್ಕೊಂಡು ತಿನ್ನೋದನ್ನ ರೈತರು ಕಲಿಬೇಕು ಫಸ್ಟ್ ಆಫ್ ಆಲ್. ಯಾಕೆಂದ್ರೆ ಇವತ್ತು ಮಾರ್ಕೆಟಿಗೆ ಹೋಗ್ತೀವಿ, ತರಕಾರಿ ತಿಂತೀವಿ, ಆದ್ರೂ ಆರೋಗ್ಯ ಸುಧಾರಿಸ್ತಿಲ್ಲ ಅಂದ್ರೆ ಅದ್ರಾಗೆಲ್ಲ ಕೆಮಿಕಲ್ ಹಾಕಿದೆ, ಹಂಗಾಗಿ ಆರೋಗ್ಯ ಸುಧಾರಿಸ್ತಿಲ್ಲ. ಹಾಗಾಗಿ ಬಾಳೆನಲ್ಲೇ ಕಡಿಮೆ ಅಂದ್ರೂ ಒಂದು 10 ಥರದ್ದು ನಾವು ಆಹಾರಗಳನ್ನ ತಯಾರಿಸ್ಬೋದು. ಈ ರೀತಿ ಮಾಡಿಕೊಂಡು ಒಂದು ಅನುಕೂಲ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯನೂ ವೃದ್ಧಿ ಮಾಡ್ಕೊಳ್ಳಿ. ನಾನು ಕೊಟ್ಟಂಥ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.